ಯಾದಗಿರಿ ಜಿಲ್ಲಾ ಹುಣಸಗಿ ತಾಲೂಕು ಪರತುನಾಯಕ್ ತಾಂಡಾದಲ್ಲಿ ಇಂದು 12/2/2026 ಸಮೂಹ ಸಂಪನ್ಮೂಲ ಕೇಂದ್ರ ರಾಜನಕೋಳೂರು ಕ್ಲಸ್ಟರ್ ಮಟ್ಟದ FLN ಕಲಿಕಾ ಹಬ್ಬ 2025 ಹಾಗೂ 26ನೇ ಸಾಲಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಊರಿನ ಮುಖಂಡರ, ಶಿಕ್ಷಕರು ಮತ್ತು ಸುತ್ತಮುತ್ತಲಿನ ಸುಮಾರು ಏಳು ಶಾಲೆಯ ಮುದ್ದು ಮಕ್ಕಳು ಮತ್ತು ಶಿಕ್ಷಕ ಶಿಕ್ಷಕಿಯರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ಮತ್ತು ಊರಿನ ಹಿರಿಯರು, ಗಣ್ಯ ವ್ಯಕ್ತಿಯರು, ಮುದ್ದು ಮಕ್ಕಳು ಎಲ್ಲರೂ ಭಾಗಿಯಾಗಿದ್ದರು ಮತ್ತು ಶಾಲೆಯ ಶಿಕ್ಷಕರಾದ ಮಲ್ಲಿಕಾರ್ಜುನ್, ನಾಗರಾಜ್, ಪ್ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಬಿಎಂ ಹಳಿಕೋಟಿ ಗುತ್ತೇದಾರರು, ಚಂದ್ರಶೇಖರ್ ಗೌಡ ಮಾಗನೂರ್, ಎಚ್ಸಿ ಪಾಟೀಲ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಈರಮ್ಮ, ಬಾಸುನಾಯಕ ಚೌಹಾಣ್, ರಾಜ್ಯ ಕಾರ್ಯಾಧ್ಯಕ್ಷರು, ಆಲ್ ಇಂಡಿಯಾ ಬಂಜಾರ ಸಂಘ ಬೆಂಗಳೂರು, ಶಾಂತಿಲಾಲ್ ನಾಯಕ್, ಸಂಗನಗೌಡ ಮಾಗನೂರು, ಸೋಮನಗೌಡ ಗುಳಬಾಳ, ಎಂಬಿ ಕೋರಿ ವೈದ್ಯ ಅಧಿಕಾರಿಗಳು, ಕೃಷ್ಣ ಎಸ್ಡಿಎಂಸಿ ಅಧ್ಯಕ್ಷರು, ಮೋತಿಬಾಯಿ ಲಕ್ಷ್ಮಣ್ ರಾಥೋಡ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಬಿಒ ಸುರಪುರ ಜೀತಾಲಾಲ್ ರಾಥೋಡ್ ಗುತ್ತೇದಾರರು, ಭೀಮನಗೌಡ ತೀರ್ಥ, ಶಾಂತಾಬಾಯಿ ಗ್ರಾಮ ಪಂಚಾಯಿತಿ ಸದಸ್ಯರು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಭಾಗವಹಿಸಿದ್ದರು. ವರದಿ ಯಾದಗಿರಿ ಜಿಲ್ಲಾ ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಮತ್ತು ಶಿಕ್ಷಣಾಧಿಕಾರಿಗಳಾದಂಥ ಯಲ್ಲಪ್ಪ ಕಾಳ್ಳೂರು ಸರ್ ಅವರೇ, ಮತ್ತು ನಮ್ಮ ನೌಕರ ಸಂಘದ ನಮ್ಮ ಕೊಟ್ರೆ ಸರ್ ಅವರು ಮತ್ತು ನಮ್ಮ ಸರ್ ಗೋವಿಂದ್ ಸರ್, ಸುರಪುರ ತಾಲೂಕು ನೌಕರ ಸಂಘದ ಅಧ್ಯಕ್ಷರು ಮತ್ತು ನಮ್ಮ SDMC ಅಧ್ಯಕ್ಷರು ಮತ್ತು ನಮ್ಮ ಸ್ಕೂಲಿನ ಮುಖ್ಯಸ್ಥರು, ಕಲಿಕಾ ಹಬ್ಬದ ವಿಶೇಷವಾಗಿ ನಮ್ಮ ಆಗಮಿಸಿದ್ದಕ್ಕೆ ನಾನು ಅವರಿಗೆ ಧನ್ಯವಾದ ಸಲ್ಲಿಸ್ತೇನೆ. ನಾನು ಯಾಕಂದರೆ ಇಲ್ಲಿ BO ಸರಲ್ಲಿ ಮನವಿ ಮಾಡೋದೇನೆಂದರೆ, ಇಲ್ಲಿವರೆಗೆ ಕಲಿಕಾ ಹಬ್ಬ ಅಂತೂ ಒಳ್ಳೆ ಆಚರಣೆ ವಿಚರಣೆ ಮಾಡಿ ನಮ್ಗೆ ಒಳ್ಳೆ ಶಿಕ್ಷಣ ಬಗ್ಗೆ, ನಮ್ಮ ಮಕ್ಕಳ ಬಗ್ಗೆ ಎಲ್ಲ ವಿಶೇಷವಾಗಿ ನಮ್ಮ ಹಬ್ಬ, ನಮ್ಮ ತಾಂಡದ ಒಂದು ಹಬ್ಬದ ವಾತಾವರಣ ಆಯಿತು. ಅವರು ಬಂದಿದ್ದಕ್ಕೆ ನಾವು ಊರ ವತಿಯಿಂದ ತಮ್ಮ ಧನ್ಯವಾದ ಸಲ್ಲಿಸ್ತೇನೆ. ನಮ್ಮ ಒಂದೇ ಒಂದು ಬೇಡಿಕೆ, ಯಾಕಂದರೆ ಈಗ 1ರಿಂದ 5ನೇ ತರಗತಿವರೆಗೆ ಆಲ್ರೆಡಿ ನಡೀತಾ ಇದೆ.
ಬಹಳ ಹಬ್ಬದ ವಾತಾವರಣ ಆಗಿದೆ. ಯಾಕಂದ್ರೆ BO ಸಾಹೇಬ್ರು ಬಂದ್ರೆ ನಾವು ನೋಡ್ರಿ ಸರ್, ಒಂದು ತಾಂಡದಲ್ಲಿ ಒಂದು ಕಲಿಕಾ ಹಬ್ಬ ಮಾಡ್ತಾ ಇದೀವಿ. ನಿಮ್ಮ ಶಿಕ್ಷಣ ಪ್ರೇಮಿಯಾಗಿ ನಮ್ಮ ತಾಂಡದ ಎಲ್ಲ ಗುರು ಹಿರಿಯರು, ನಮ್ಮ ಶಿಕ್ಷಣ ಪ್ರೇಮಿಗಳು ಮತ್ತು ನಮ್ಮ ತಾಂಡದ ಎಲ್ಲ ಪ್ರಮುಖರು ಭಾಗಿಯಾಗಿ, ನಾವು ಒಬ್ಬರೇ ಕೈ ಜೋಡಿಸೋದಾಗಲ್ಲ. ನಮ್ಮ ಊರಿನ ಎಲ್ಲ ಹಿರಿಯರು ಯಾಕಂದ್ರೆ ನಮ್ಮ ಹಳೆಂದ್ರಾದಂಥ ಜೀತುಲಾಲ್ ಮತ್ತು ಅದೇ ರೀತಿ ನಮ್ಮ ತಿರುಪತಿ ಚವಾಣ್, ರಮೇಶ್ ಚವಾಣ್ ಮತ್ತು ನಮ್ಮ ಮಾವನರಾದ ಶಾಂತಿಲಾಲ್ ನಾಯಕ್, ಹರಿಸಿಂಗ್ ರಾಠೋಡ್ ಅವರೇ ಮತ್ತು ನಮ್ಮ ಮೋತಿಲಾಲ್ ನಾಯಕ್, ತಿರುಪತಿ ಚವಾಣ್, ಚಂದಪ್ಪ ಟೀಕಪ್ಪ ರಾಠೋಡ್ ಅವರು ಮತ್ತು ಮೋಹನ್ ಮತ್ತು ಪ್ರೇಮ್ ಕುಮಾರ್, ಶಿವು ಜಾಧವ್, ತಿಪ್ಪಣ್ಣ ರಾಠೋಡ್, ಶಿವು ಲಾಲು ನಾಯಕ್, ತುಕಾರಾಮ್, ಇನ್ನಿತರೆ ನಮ್ಮ ಹೆಸರು ಕೊಂಡಿಲ್ಲ ಅಂತ ಹೇಳಿ ಯಾವ ಭೇದ ಭಾವಿಸಬಾರ್ದು. ಯಾಕಂದ್ರೆ ನೀವೆಲ್ಲರೂ ಒಕ್ಕಟ್ಟಾಗಿ ನಾವು ಕೆಲಸ ಮಾಡಿವು. ಯಾಕಂದ್ರೆ ನಮ್ಮ ತಾಂಡ ಇವತ್ತಿಗೆ ಏನಪ್ಪ ಅಂದ್ರೆ ನಮ್ಮ ತಾಂಡದ ಹೆಸರು ಬರ್ಬೇಕಾದ್ರೆ ನೀವೆಲ್ಲ ನೀವೇ ಕಾರಣಭೂತರು. ನಮ್ಮ ಊರಿನ ಎಲ್ಲ ನಿಮ್ಮ ಯುವಕರಲ್ಲಿ ನಾನು ಯಾವತ್ತೂ ಮರೆಯಲ್ಲ. ನಮ್ಮ ತಾಂಡದ ಸಮಸ್ಯೆ ಏನಪ್ಪ ಅಂದ್ರೆ ಇವತ್ತು ನಮ್ಮ SDMC ಅಧ್ಯಕ್ಷರು ಕೂಡ ಬಹಳ ಮುತ್ಸಜ್ಜಿ ಒಯ್ದು ನಮ್ಮ ಮಾರುತಿ ತಾಂಡದ ಪಕ್ಕ ತಾಂಡದವರು, ಅವರಿಗೂ ನಾವು ಯಾವತ್ತೂ ಸಹಕಾರ, ನಮಗೂ ಕೂಡ ಅವರು ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಚೌಹಾಣ್ ಮತ್ತು ನಮ್ಮ ಭೂಮಿ ಒದಗಿಸಿಕೊಟ್ಟಂತ ಲಚ್ಚಪ್ಪ ಪೂಜಾರಿ. ಯಾಕಂದ್ರೆ ನೋಡ್ರಿ, ತಾಂಡದಲ್ಲಿ ಇವತ್ತು ಈ ಒಂದು ಪ್ಲಾಟ್ ಕೊಡ್ಬೇಕಾದ್ರೆ 5ರಿಂದ 10 ಲಕ್ಷ ನಡೀತಿದೆ ಪ್ಲಾಟ್. ಯಾಕಂದ್ರೆ ಇವತ್ತು ದಾನಿ ನಮ್ಮ ತಾಂಡಕ್ಕೊಂದು ದಾನಿಯಾಗಿ ಕೊಡ್ಬೇಕಾದ್ರೆ ಇವತ್ತು ನಮ್ಮ ಮಾವನರಾದಂಥ ಲಚ್ಚಪ್ಪ ಅಮ್ರಪ್ಪ ಪೂಜಾರಿ ಇಡೀ ನಮ್ಮ ತಾಂಡದ ವತಿಯಿಂದ ಮತ್ತು ನಮ್ಮ ಶಿಕ್ಷಣ ಇಲಾಖೆಯಿಂದ ಅವರಿಗೆ ಹೃತ್ಪೂರ್ವಕವಾಗಿ.